ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿಲಿ, ಅಂದರೆ ಬೆಳಗೋಡು ಸಮೀಪ ವೀರಣ್ಣನ ಕೊಪ್ಪಲಲ್ಲಿ ಇದ್ದೀನಿ. ತುಂಬ ಅದ್ಭುತವಾದ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇದು ಇದು ಹೆಚ್ಚು ಕಡಿಮೆ ಇದು ಒಂಬೈನೂರು ವರ್ಷ ಸಾವಿರ ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ ಸ್ನೇಹಿತರೆ. ತುಂಬ ಅದ್ಭುತವಾಗಿ ಇದೆ ಸ್ನೇಹಿತರೆ. ಈ ಥರ ಇದು ಹೊಯ್ಸಳರ ಕಾಲದಲ್ಲಿ ಆಗಿರುವಂಥ ದೇವಸ್ಥಾನ ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ ನೋಡಿ ಸ್ನೇಹಿತರೆ. ಈ ದೇವಸ್ಥಾನದಲ್ಲಿ ವೀರಗಲ್ಲುಗಳು ಮತ್ತು ಗದ್ಗೆ ಕಲ್ಲುಗಳು, ಈಶ್ವರ ಲಿಂಗ ಅಂದರೆ ತುಂಬ ಹಳೆಯ ಲಿಂಗ, ತುಂಬ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ ಸ್ನೇಹಿತರೆ. ಇದು ಲಿಂಗು ನೋಡಿ
ಲಿಂಗು
ಸ್ನೇಹಿತರೆ. ಈ ಕಡೆ ಇರೋದು ನಾಗರ ಮೂರ್ತಿಗಳು ನೋಡಿ.
ನಾಗರ ನಾಗರಕಲ್ಲು.
ನೋಡಿ ಸ್ನೇಹಿತರೆ, ನಾಗರ ಮೂರ್ತಿ ಸ್ನೇಹಿತರೆ. ಇಲ್ಲಿ ಈ ಕಡೆ ಪಕ್ಕದಲ್ಲಿರೋದು ವೀರಗಲ್ಲುಗಳು ನೋಡಿ ಸ್ನೇಹಿತರೆ. ಆ ಕಡೆ ಗದ್ಗೆ ಕಲ್ಲು, ಮತ್ತೆ ಈ ಕಡೆ ಒಂದಿದೆ ನೋಡಿ ಗದ್ಗೆ ಕಲ್ಲು ಸ್ನೇಹಿತರೆ. ಈ ವೀರಗಲ್ಲು ಮತ್ತೆ ಗದ್ಗೆ ಕಲ್ಲು ಬಗ್ಗೆ ವಿವರಣೆ ನಮ್ಮ ಸ್ಥಳೀಯರು ಸೇಸೆಗೌಡರು ಕೊಡ್ತಾರೆ. ನಮಸ್ಕಾರ.
ಹಾಂ, ಕಾಲದ ಈ ಗದಿಗೆ ಕಲ್ಲು ಅವತ್ತಿನ ಸಿದ್ದೇಶ್ವರ ಸ್ವಾಮೀಜಿಯವರು ಐಕ್ಯವಾದ ಸ್ಥಳ ಇದು. ಅದು ಅವತ್ತಿನ ಯಾವ ರೀತಿ ದೇವಸ್ಥಾನವನ್ನು ಮಾಡಿ ಅದಕ್ಕೆ ಗದಿಗೆ ಮಾಡಿದರು. ಈ ಅದಕ್ಕೆ ಆಕಾರನ ಇಲ್ಲಿ ಕೊಟ್ಟಿದ್ದಾರೆ. ಆ ಆಕಾರದ ಪ್ರಕಾರನೇ ಅಲ್ಲಿ ಗದಿಗೆ ಮಾಡಿದೆ. ಇನ್ನೊಂದು ವಿವರಣೆ ಕೊಡೋಣ.
ಹ್ಮ್ ಹ್ಮ್
ಸ ಅಡಿಯಿಂದ ಅಡಿಯಿಂದ ಇದು ಗದಿಗೆ, ಅದರ ಮೇಲೆ ಆ ಗದಿಗೆ ಒಳಗೆ ಸ್ವಾಮೀಜಿಯವ್ರನ್ನ ಇದು ಸ್ವಾಮೀಜಿಯವ್ರನ್ನ ಕೂರಿಸಿರೋದು, ಇದು ಕೂರಿಸಿರೋದು.
ಹ್ಮ್ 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 ಹ್ಮ್
ಅವ್ರ ಅವ್ರ ತಲೆ ಮೇಲೆ ಈ ರೀತಿ ಮಾಡಿ ಅದ್ರ ಮೇಲೆ ಒಂದು ಲಿಂಗ ಮುದ್ರಿಕೆ ಕಲ್ಲು ಕಲ್ಲನ್ನು ಲಿಂಗ ಲಿಂಗ ಮುದ್ರಿಕೆಯನ್ನು ಇಲ್ಲಿ ಇಟ್ಟಿರೋದು. ಅವ್ರ ತಲೆ ಮೇಲೆ ಇಟ್ಟುಬಿಟ್ಟು ಪ್ರತಿಷ್ಠಾಪನೆ ಮಾಡಿರೋದು ಅವತ್ತಿನ ಇದರಲ್ಲಿ. ಇದು ಹಳೆ ಲಿಂಗು ಅಲ್ಲಿದೆ.
ಇದೇ ಹಳೆ ಲಿಂಗ ಅಲ್ವಾ
ಹಾಂ,
ಸ್ನೇಹಿತರೆ? ಈ ಕಡೆ ಪಕ್ಕದಲ್ಲಿ ಬಸವಣ್ಣನ ಮೂರ್ತಿ ಇದೆ, ಮತ್ತೆ ವೀರಗಲ್ಲು ಇದೆ, ಮತ್ತೊಂದು ಶಾಸನ ಕಲ್ಲು, ಜೊತೆಗೆ ನಾರಾಯಣಸ್ವಾಮಿ ವಿಗ್ರಹ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಸವಣ್ಣ. ಇದು ಶಾಸನ ವೀರಗಲ್ಲು.
ಹೌದು.
ಅಲ್ಲಿ ಆ ಕೆಳಗಡೆ ಅಕ್ಷರ ಇದೆ ನೀನು.
ಹ್ಮ್ ಅಣ್ಣ ವಿವರಣೆ ಕೊಡಿ.
ವಿವರಣೆ.
ಹ್ಞೂ
ಈ ಶಾಸನ ಇವರು ಹೊಯ್ಸಳರ ಕಾಲದಲ್ಲಿ ಕೆತ್ತಿರೋದು. ಇದನ್ನು ಸಮೇತ ಈ ಆಮೇಲೆ ಇದರಲ್ಲೂ ಕೂಡ ಲಿಂಗುಗಳು, ಸ್ವಾಮೀಜಿಯವ್ರದ್ದು ಪ್ರತಿಯೊಂದು ಗದಿಗೆ ಎಲ್ಲದು ಅದು ಮೊದಲು ಹೆಂಗಿತ್ತು ಅದೇ ರೀತಿ ಇದೆ. ಅಂದರೆ ನಾವು ಇದನ್ನು ಭಾರಿ ಕ್ಲೀನಾಗಿ ಅದನ್ನ ಯಾವುದ್ರಲ್ಲಿ ತೊಳಿಬೇಕು ಅಂತ ಗೊತ್ತಿಲ್ಲ. ಆ ಈ ಥರ ರೆಸ್ಟ್ ಹಿಡ್ದಂಗಾಗಿದೆ.
ಸ್ನೇಹಿತರೆ, ಈ ಕಡೆ ನೋಡಿ ನಾರಾಯಣ ಸ್ವಾಮಿ ಮೂರ್ತಿ ಇದೆ.
ಹ್ಞೂ ಹ್ಞೂ ಹಂಗೆ.
ಇದೇ ನಾರಾಯಣ ಸ್ವಾಮಿ ಮೂರ್ತಿ ಸ್ನೇಹಿತರೆ.
ಹೌದು,
ಅಣ್ಣ ನಮಸ್ಕಾರ, ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟರೆ ತುಂಬ ಖುಷಿ ಆಯಿತು. ಸ್ನೇಹಿತರೆ, ನಾನು ಗದ್ದಿಗೆ ಹತ್ರ ಇದ್ದೀನಿ. ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡೋಣ ಬನ್ನಿ. ಗದ್ಗೆ ಶ್ರೀ ಸಿದ್ದೇಶ್ವರ ಸ್ವಾಮಿ.
ಬನ್ನಿ.
ಸ್ನೇಹಿತರೆ ನೋಡಿ, ಅದೇ ಗದ್ದಿಗೆ ಲಿಂಗು.
ಹ್ಞೂ,
ಇಲ್ಲಿ ಸ್ಟಾಪ್.
ಅದು ಆ ಹಳೆದ
ಸ್ನೇಹಿತರೆ, ಇದೆ ನೋಡಿ ಸಿದ್ದೇಶ್ವರ ಸ್ವಾಮಿ ಗದ್ದಿಗೆ. ಎದುರುಗಡೆ ಕಾಣ್ತಿರೋದು ಈಶ್ವರ ಲಿಂಗು, ಮುಂದ್ಗಡೆ ಕಾಣ್ತಿರೋದು ನಂದಿ ವಿಗ್ರಹ, ಆ ಕಡೆ ನಾಗರ ವಿಗ್ರಹಗಳು ಕಾಣ್ತಿದೆ ಸ್ನೇಹಿತರೆ. ಸ್ನೇಹಿತರೆ, ಆ ಕಡೆ ಹಿಂದ್ಗಡೆ ಇರೋದು ನಾಗರ ವಿಗ್ರಹಗಳು. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ. ನಮಸ್ಕಾರ
ನಮಸ್ಕಾರ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಇಲ್ಲಿ ಬಂದು ನೆಲೆಸ್ತಾರೆ. ಬಟ್ ಯಾವಾಗ ನೆಲೆಸಿದ್ದಾರೆ ಯಾರಿಗೂ ಇದುವರೆಗೆ ಇತಿಹಾಸ ಸಿಕ್ಕಿಲ್ಲ.
ಹೊಯ್ಸಳರ ಕಾಲ.
ಇಲ್ಲಿ ವೈ ಅಂದರೆ ತುಂಬ ಸಾವಿರಾರು ವರ್ಷಗಳ ಹಿಂದೆ ಬಂದು ನೆಲೆಸಿರ್ಬೋದು. ಅವರಿಗೆ ಆರಾಧನೆ ಮಾಡ್ತಕ್ಕಂಥ ಒಂದು ದೈವ ಅಂದರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ. ಈ ಸಿದ್ದೇಶ್ವರ ಸ್ವಾಮಿನೇ ಶ್ರೀ ವೀರಭದ್ರೇಶ್ವರನನ್ನು ಸ್ಥಾಪನೆಗೊಂಡಿರೋದು. ಇವಾಗ ಮತ್ತೆ ಈ ಸುಮಾರು ಎರಡು ಸಾವಿರದ ಹದಿನೈದರ ಆ ಟೈಮ್ನಲ್ಲಿ ಜೀರ್ಣೋದ್ಧಾರ ಮಾಡಿ ಈ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಮೊದಲಿನ ಕಾಲದಲ್ಲೆಲ್ಲ ಹಂಚಿನ ಒಂದು ದೇವಸ್ಥಾನ ಇತ್ತು. ತುಂಬ ಶಿಥಿಲಗೊಂಡಿರೋದ್ರಿಂದ ಈ ಹೊಸ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಸಿದ್ದೇಶ್ವರ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಮತ್ತು.
ಸ್ನೇಹಿತರೆ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಸ್ಥಳೀಯರು ಸೇಸೇಗೌಡರು ಕೊಡ್ತಾರೆ.
ದಯವಿಟ್ಟು ಈ ಸಿದ್ದೇಶ್ವರ ಸ್ವಾಮೀಜಿಯವರು ಅವತ್ತಿನ ಹೊಯ್ಸಳರ ಕಾಲದಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ ದೇವಸ್ಥಾನ. ಅವತ್ತು ಈ ದೇವಸ್ಥಾನ ಭಾರಿ ಶೀತಲಗೊಂಡಿತ್ತು. ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಈ ದೇವಸ್ಥಾನನ ಹೊಸದಾಗಿ ಜೀರ್ಣೋದ್ಧಾರ ಮಾಡಿ ಸಾವಿರದ ಎರಡು ಸಾವಿರದ ಮೂ ಆರರಲ್ಲಿ ಇದನ್ನು ಸಮೇತ ಹೊಸದಾಗಿ ಕಟ್ಟಿಸಿ ಸಾರ್ವಜನಿಕರು ಭಕ್ತಾದಿಗಳು ಬೇಕಾದಷ್ಟು ಜನ ನಮಗೆ ಪ್ರೋತ್ಸಾಹ ಕೊಟ್ಟು ಧನ ಸಹಾಯ ಮಾಡಿ ಈ ಇದನ್ನು ದೇವಸ್ಥಾನನ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು.
ಹ್ಮ್, ಅಲ್ಲಿ.
ಸ್ನೇಹಿತರು ಬನ್ನಿ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಇದ್ರ ಎದುರುಗಡೆನೇ ಇರೋದು ದೇವಸ್ಥಾನ, ತುಂಬ ಚೆನ್ನಾಗಿದೆ.
ಹಾಂ, ಅದೇ ಅದೇ
ಬನ್ನಿ ಹೋಗೋಣ.
ಬನ್ನಿ ನೀವು.
ಸ್ನೇಹಿತರೆ, ಇದು ಹಾಸನದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಪಾಳ್ಯ, ಪಾಳ್ಯದಿಂದ ಈಶ್ವರಹಳ್ಳಿ ಆ ಮಾರ್ಗಕ್ಕೆ ಬರಬೇಕು. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಗಣಪತಿ ದೇವಸ್ಥಾನ ಇದೆ ಚಿಕ್ಕದು, ನೋಡಿ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಶ್ರೀ ಗಣಪತಿ. ಸ್ನೇಹಿತರೆ, ಇಲ್ಲಿ ನವಗ್ರಹ ವಿಗ್ರಹಗಳಿದೆ ನೋಡಿ. ಸ್ನೇಹಿತರೆ, ಇದ್ರ ಎದುರುಗಡೆ ಉಯ್ಯಾಲೆ ಕಂಬ ನೋಡಿ. ಸ್ನೇಹಿತರೆ ಬನ್ನಿ, ನಾನು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗಿದ್ದೀನಿ. ಸುತ್ತಲೂ ವಿಡಿಯೋ ಮಾಡೋಣ, ಒಂದು ಪ್ರದಕ್ಷಿಣೆ ಆಗ್ತಂಗೆ ಆಗುತ್ತೆ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ದೇವಸ್ಥಾನ ತುಂಬ ದೊಡ್ಡದಾಗಿದೆ, ಇದು ತುಂಬ ಅದ್ಭುತವಾಗಿ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ, ಹಾಗೂ ಸ್ಥಳೀಯರೊಬ್ಬರು ಶೇಷಗೌಡರು ಅಂತ ಇದ್ದಾರೆ, ಅವರು ಇದ್ರ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡೋಣ. ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮೂರ್ತಿ ತುಂಬ ಅದ್ಭುತವಾಗಿ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ.
ಶ್ರೀ ವೀರಭದ್ರೇಶ್ವರ ಸ್ವಾಮಿ ಈ ಕಡೆ ಇದಲ್ವಾ, ಪಾರ್ವತಿ ಅಲ್ವಾ?
ಹಾಂ, ಇದು ಭದ್ರಕಾಳಿ ದೇವಿ, ವೀರಭದ್ರೇಶ್ವರ ಸ್ವಾಮಿ, ಭದ್ರಕಾಳಿ ದೇವಿ.
ಒಂದು ನಿಮಿಷ ಸ್ನೇಹಿತರು ನೋಡಿ, ಶ್ರೀ ವೀರಭದ್ರೇಶ್ವರ ಸ್ವಾಮಿ, ಅದರ ಕೆಳಗಡೆ ಭದ್ರಕಾಳಿ ದೇವಿ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಮೂರ್ತಿ ನಾಲ್ಕು ಅಡಿ ಇದೆಯಲ್ಲ ಇದು.
ಹ್ಞೂ ಹ್ಞೂ ಹೌದು.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ. ಶುರು ಮಾಡಿ.
ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿ ಸುತ್ತಮುತ್ತ ಗ್ರಾಮಗಳ ಭಕ್ತರಿಗೆ ಇಷ್ಟಾರ್ಥ ಈಡೇ ಈಡೇರಿಸುವ ಪ್ರಸಿದ್ಧ ಸ್ಥಳವಾಗಿದೆ. ಶ್ರೀ ಸಿದ್ದೇಶ್ವರ ಸ್ವಾಮಿ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ಪ್ರತಿ ವರ್ಷ ಜಾತ್ರಾ ಏಪ್ರಿಲ್ ಎರಡನೇ ಮಂಗಳವಾರ ಜಾತ್ರೋತ್ಸವ ಮತ್ತು ಕಾರ್ತಿಕೋತ್ಸವ, ಶ್ರಾವಣ ಮಾಸದಲ್ಲಿ ಅಭಿಷೇಕ, ಪ್ರತಿ ಅಮಾವಾಸ್ಯೆಯಲ್ಲಿ ಅಭಿಷೇಕ ಪೂಜೆಗಳು ನಡೆಯುತ್ತೆ. ಶ್ರೀ ವೀರಭದ್ರೇಶ್ವರ ಸ್ವಾಮಿ ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಇಷ್ಟಾರ್ಥ ಈಡೇರಿಸುವ ಪುಣ್ಯ ಸ್ಥಳವಾಗಿದೆ.
ಮತ್ತೆ ಇಲ್ಲಿ ಯಾವ ಟೈಮಲ್ಲಿ ವಿಶೇಷ ಪೂಜೆಗಳಾಗುತ್ತೆ?
ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಮತ್ತು ಹಬ್ಬದಲ್ಲಿ ಮತ್ತು ಕಾರ್ತಿಕೋತ್ಸವದಲ್ಲಿ ಕಾರ್ತಿಕ ಪೂಜೆ ಆಗುತ್ತೆ.
ಹ್ಞೂ ಜಾತ್ರೆ ಯಾವ ಟೈಮಲ್ಲಿ ನಡೀತಿದೆ?
ಏಪ್ರಿಲ್ಲು, ಪ್ರತಿ ವರ್ಷ ಏಪ್ರಿಲ್ ಎರಡನೇ ಮಂಗಳವಾರ ನಡೆಯುತ್ತೆ.
ತುಂಬ ಜನ ಸೇ ಜನ ಸೇರ್ತಾರೆ ಇಲ್ಲಿ.
ಹಾಂ ಹಾಂ ತುಂಬ
ವಿಶೇಷವಾಗಿ ತುಂಬ ನಾನಾ ಕಡೆಗಳಿಂದಲೂ ಭಕ್ತರು ಇದ್ದಾರೆ ಈ ದೇವಸ್ಥಾನಕ್ಕೆ.
ಹಾಂ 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 ತುಂಬ ದೂರ ದೂರ ಭಕ್ತರೆಲ್ಲ ಇದ್ದಾರೆ. ಅವರು ಪ್ರತಿ ವರ್ಷ ಜಾತ್ರೆಗೆಲ್ಲ ಬಂದು ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಸ್ವೀಕರಿಸ್ಕೊಂಡು ಹೋಗ್ತಾರೆ.
ಮತ್ತು ಇದು ಕೆಲವರಿಗೆ ಮನೆ ದೇವರಾಗಿರ್ಬೇಕು ಅನ್ಕೊಂಡು.
ಹಾಂ, ಇಲ್ಲ, ತುಂಬ ಜನ ಮನೆ ದೇವರ ಹಾಗೆ ಬರ್ತಾರೆ. ಇಲ್ಲಿ ಬರ್ತಕ್ಕಂಥವ್ರು ತುಂಬ ಜನ ಮನೆ
ಹ್ಞೂ ಹ್ಞೂ
ಇಲ್ಲಿಯ ಐನರ ಇಲ್ಲಿ ದೇವರಪ್ಪರು ಬೆಂಗಳೂರಿನಲ್ಲಿದ್ದಾರೆ, ಮೈಸೂರಲ್ಲಿದ್ದಾರೆ, ಹಾಸನದಲ್ಲಿದ್ದಾರೆ, ಎಲ್ಲ ಬರ್ತಾರೆ.
ದೇವರಿದ್ದಾರೆ, ಹಂಗಾಗಿ ಬರ್ತಾರೆ. ಹಾಂ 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 ತುಂಬ ದೂರ ದೂರ ಇದ್ದಾರೆ. ಹಾಂ ಹಾಂ
ಅಂದರೆ ಜಾತ್ರೆ ಟೈಮಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಇಲ್ಲಿ.
ಹಾಂ ತುಂಬ ಜನ ಸೇರ್ತಾರೆ. ಎರಡು ದಿನ ಪ್ರಸಾದದ ವ್ಯವಸ್ಥೆ ಇರುತ್ತೆ. ತುಂಬ ಬಂದಂಥ ಭಕ್ತರಿಗೆಲ್ಲ ತುಂಬ ಚೆನ್ನಾಗಿ ಪ್ರಸಾದದ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಈ ದೇವಸ್ಥಾನದ ವತಿಯಿಂದನೇ ಎಲ್ಲ ನಡೆಸ್ಕೊಂಡು ಹೋಗ್ತಾರೆ.
ಧನ್ಯವಾದಗಳು ಶಾಸ್ತ್ರಿಗಳಿಗೆ.
ಹಾಂ, ನಮಸ್ತೆ.
ಸ್ನೇಹಿತರೆ, ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ನಮ್ಮ ಸ್ಥಳೀಯರು ಸೇಸೆಗೌಡರು ಕೊಡ್ತಾರೆ.
ಸ್ವಾಮಿ ಅನುಗ್ರಹದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಕ್ಕೆ ಸಾವಿರದ ಒಂಬೈನೂರ ಸಾವಿರ ಎರಡು ಸಾವಿರದ ಮೂರನೇ ಇಸ್ವಿಯಿಂದ ಶುರು ಮಾಡಿ ಎರಡು ಸಾವಿರದ ಆರಕ್ಕೆ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ನಮಗೆ ಬೇಕಾದಂಥ ಸಹಕಾರ ಕೊಟ್ಟಂಥ ಇ ಎನ್ ಕೋಮಲೇಶ್ ಗೌಡರು ಮತ್ತು ಕೆ ಎಲ್ ಮಂಜೇಗೌಡರು ಇವರೆಲ್ಲ ಅಧ್ಯಕ್ಷತೆಯಲ್ಲಿ ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರಿ ಇದಕ್ಕೆ ಹಣ ಭಕ್ತಾದಿಗಳಿಂದ ದುಡ್ಡನ್ನು ಕಲೆಕ್ಟ್ ಮಾಡಿ ಈ ಹೊಸ ದೇವಸ್ಥಾನವನ್ನು ಸಹ ಎರಡು ಸಾವಿರದ ಆರಕ್ಕೆ ಕಟ್ಟಿಸಿ ನಿರ್ಮಿಸಿ ಅವರ ಕೋಮಲೇಶ್ ಗೌಡರ ಇದು ಅಧ್ಯಕ್ಷತೆಯಲ್ಲಿ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ.
ಧನ್ಯವಾದಗಳು.
ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ನಂಗಂತೂ ತುಂಬ ಖುಷಿ ಆಯಿತು. ನೀವು ಬಂದು ನೋಡಿ ಅಂತಲೂ ವಿಡಿಯೋ ಮಾಡ್ತಿರೋದು. ತುಂಬ ಅದ್ಭುತವಾದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ, ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ. ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬೆಲ್ಲೈಕನ್ ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ಬಾಯ್.